Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Near ಫ್ಯೂಚರಲ್ಲಿ okay, ಅಥವಾ ಲಯನ್ ಪೋರ್ಟಲ್ ಓಪನ್ ಆಗ್ತಿದೆ, ಏಯ್ಟ್ ಏಯ್ಟ್ ಪೋರ್ಟಲ್, ಆವಾಗಂತನಾದರೂ ತೊಗೋಬಹುದು, ಅಥವಾ ನೆಕ್ಸ್ಟ್ ಥರ್ಟಿ ಡೇಸ್ ಅಂತನಾದರೂ ತೊಗೋಬಹುದು. ನಿಮ್ಮ ಲೈಫಲ್ಲಿ ಯಾವ ಬದಲಾವಣೆ ಬರ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿ, ಸೊ that ಮುಂದಿನ ದಿನಗಳಲ್ಲಿ ನಾನು ಅಪ್ಲೋಡ್ ಮಾಡಿದಂಥ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. So without wasting any time ನೋಡೋಣ near future, ಮುಂದಿನ ದಿನಗಳಲ್ಲಿ ಯಾವ ಪಾಸಿಟಿವ್ ಚೇಂಜಸ್ ನಿಮ್ಮ ಲೈಫಲ್ಲಿ ಬರ್ತಿದೆ. Thank you. Number one, number two, number three, number four and number five. ಬೇಕಂದರೆ ವಿಡಿಯೋನ ಎರಡು ನಿಮಿಷ ಪಾಸ್ ಮಾಡಿ, ಮೆಡಿಟೇಟ್ ಮಾಡಿ, ನಿಮಗೆ ಅಟ್ರ್ಯಾಕ್ಟ್ ಆಗ್ತಿರುವಂಥ ಒಂದು ಕಾರ್ಡ್ನ ಚೂಸ್ ಮಾಡಿ, ಅದರ ಪ್ರಕಾರ ನಾನು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Number one ಯಾರು ಚೂಸ್ ಮಾಡಿದ್ರಿ? Wow, door to value, unexpected money, abundance. ಹಾಗೆಯೇ money again eight eight portal, lion portal ಅಂದ್ರೇ ಮನಿ ಪೋರ್ಟಲ್. ನಿಮ್ಮ ಲೈಫಲ್ಲಿ ಲಕ್ಷ್ಮೀ ದೇವಿ ಓಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಇದು ನಿಮ್ಮ ಫೈನಾನ್ಸ್ ವಿಷಯದಲ್ಲಿ, ನಿಮ್ಮ ಬಿಸ್ನೆಸ್ ವಿಷಯದಲ್ಲಿ ಆಗಿರಬಹುದು, ಅಥವಾ ನಿಮಗೆ ಇಂಕ್ರಿಮೆಂಟ್ ಬರೋ ರೀತಿ ಆ ರೀತಿ ಆಗಿರಬಹುದು, ಅಥವಾ ಪರ್ಸ್ನಲ್ ಗ್ರೋತ್ ಆಗಿರಬಹುದು, ನೀವು ಇನ್ವೆಸ್ಟ್ ಮಾಡಿರುವಂಥದ್ರಲ್ಲಿ ಲಾಭ ಗಳಿಸೋದಾಗಿರಬಹುದು. ಓವರಾಲ್ ಮೇ ಬಿ ಚಿನ್ನ ಬೆಳ್ಳಿ ಸಹ ನೀವು ಖರೀದಿ ಮಾಡ್ತಾ ಇದ್ದೀರಾ. ಈ ಒಂದು ಹಣಕಾಸಿನ ಫ್ಲೋ ನಿಮ್ಮ ಲೈಫಲ್ಲಿ ಬರ್ತಿದೆ. ನಂಬರ್ ಟು ಯಾರು ಚೂಸ್ ಮಾಡಿದ್ರಿ?
Oh, the garden and the gate. ಇದರಲ್ಲಿ ನನಗೆ ಚಾನಲ್ ಆಗ್ತಿರುವಂಥ ಮೆಸೇಜ್ ನಂಬರ್ ಟೂ, ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ ಫ್ಯೂಚರ್ ಬಗ್ಗೆ. ಸೊ ಪ್ಲೀಸ್ ಓವರ್ ಥಿಂಕ್ ಮಾಡೋದನ್ನು ಬಿಟ್ಟು ಯೂನಿವರ್ಸಿಂದ ಬರುವಂಥ ಚಾನಲ್ಡ್ ಮೆಸೇಜನ್ನ ರಿಸೀವ್ ಮಾಡ್ಕೊಳ್ಳಿ, ಸೊ that ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇರುವಂಥ ವಿಷಯನ ಬೇಗ ರೀಚ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಎಸ್, ನೀವು ಕನಸು ಕಾಣ್ತಿರುವಂಥ ಮನೆ ನೀವು ಕಟ್ತೀರಾ ಮುಂದಿನ ದಿನಗಳಲ್ಲಿ, ಅದ್ರ ಬಗ್ಗೆ ನೀವು ಆ್ಯಕ್ಷನ್ ಸಹ ತಗೋತೀರಾ. ಇನ್ನು ಕೆಲವೊಬ್ಬರಿಗೆ ಇಲ್ಲಿ ಟ್ರಾವೆಲ್ ಮಾಡುವಂಥ ಆಸೆ ಇದೆ, ಕೆಲವೊಂದು ನೇಚರ್ ಪ್ಲೇಸ್ಗೆ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅನಿಸುತ್ತೆ. ಮೇ ಬಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನೀವು ಟ್ರಿಪ್ ಹೋಗುವಂಥದ್ದಿದೆ, ಅಥವಾ ನಿಮ್ಮದೇ ಸಣ್ಣ ಗಾರ್ಡನಿಂಗನ್ನು ನೀವು ಮಾಡ್ಕೋತಾ ಇದ್ದೀರಾ. ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ? Wow, third chakra, archangel Chamuel. So ತುಂಬ ಜನ ಕೇಳ್ತಿದ್ರಿ ಸೇಕ್ರಲ್ ಚಕ್ರ, ಸೋಲಾರ್ ಪ್ಲೆಕ್ಸಸ್ ಚಕ್ರ, ಸಿಟ್ರೀನ್ ಅಂದರೆ ಯಾವುದು ಅಂತ. ಇದೇ ಸಿಟ್ರೀನ್. ಸೊ ಡೆಫಿನೆಟ್ಲಿ ನಿಮ್ಮ age thirty two, thirty three, thirty seven, thirty five ಇರಬಹುದು, ಅಥವಾ ನಿಮ್ಮ ಪಾರ್ಟ್ನರ್ ಏಜ್ ಇರಬಹುದು. ನಿಮ್ಮ ಸೇಕ್ರಲ್ ಸೋಲಾರ್ ಪ್ಲೆಕ್ಸಸ್ ಚಕ್ರ ಎರಡೂ ಬ್ಲಾಕ್ ಇದೆ. ದಯವಿಟ್ಟು ಸಿಟ್ರೀನ್ ಬ್ರಾಸ್ಲೆಟ್ನ ಯೂಸ್ ಮಾಡಿ ಟು ಹೀಲ್ that. ಹಾಗೆಯೇ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಇದೆ, ಅದನ್ನು ನೀವು ಬೂಸ್ಟಪ್ ಮಾಡ್ಕೋಬೇಕು. ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡೋದಾಗಿರಬಹುದು, ಸೂರ್ಯನಿಗೆ ಅರ್ಘ್ ಕೊಡೋದು ಅಂದರೆ ನೀರು, ಜಲ ಅರ್ಪಣ ಅಂತ ಹೇಳ್ತೀವಿ, ನೀರನ್ನು ಕೊಡುವಂಥದ್ದು, ಅದನ್ನಾದರೂ ಮಾಡಬಹುದು. ಯೋಗ ಅಥವಾ some strength and training, because ನೀವೊಂಥರ ಜಡ್ ಹಿಡ್ದಂಗೆ ಆಗೋಗ್ಬಿಟ್ಟಿದ್ದೀರಾ. ಪೈಲ್ ನಂಬರ್ ತ್ರೀ, ನೀವು ಅದನ್ನು ಅದನ್ನು ಅದನ್ನ ಬಿಟ್ಕೊಟ್ಟಿಲ್ಲ ಅಂದರೆ ಅದು ನಿಮ್ಮ ಜೊತೆಗೆ ಉಳ್ಕೊಂಡು ಬಿಡತ್ತೆ. ಸೊ ಫ್ಯೂಚರಲ್ಲಿ ನಿಮಗೆ ಇನ್ನೂ ತೊಂದರೆಗಳನ್ನು ಕ್ರಿಯೇಟ್ ಮಾಡುತ್ತೆ. ಸೊ ಪ್ಲೀಸ್ ಇದ್ರ ಬಗ್ಗೆ ಯೋಚನೆ ಮಾಡಿ ಆ್ಯಕ್ಷನ್ ತಗೊಳ್ಳಿ. ನಂಬರ್ ಫೋರ್ ಯಾರು ಚೂಸ್ ಮಾಡಿದ್ರಿ? Wow, goddesses of the moon. Again ಇದನ್ನು ನಾನು ಇಪ್ಪತ್ತೊಂದನೇ ತಾರೀಕು ಆದಮೇಲೆ ರೀಡಿಂಗ್ ಮಾಡ್ತಾ ಇದ್ದೀನಿ. ಎಗೇನ್ ಫುಲ್ ಮೂನ್ ನ್ಯೂ ಮೂನಲ್ಲಿ ನೀವೇನಾದರೂ ವಾಟರ್ ಮ್ಯಾನಿಫೆಸ್ಟೇಷನ್ ಮಾಡಿದರೆ ಅಥವಾ ಜರ್ನಲ್ ರೈಟಿಂಗ್ ಮಾಡಿದರೆ ಆ ವಿಷಯದಲ್ಲಿ ನಿಮಗೆ ಗುಡ್ ಲಕ್ ಅನ್ನುವಂಥದ್ದು ಬರ್ತಿದೆ. ಇಲ್ಲಿ ಯಾರಾದರೂ ಸ್ಟ್ರಾಂಗಾಗಿ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾಯಿದ್ರೆ, ಮಗುಗೋಸ್ಕರ ನೀವೇನಾದರೂ ಆಸೆ ಪಟ್ಟಿದ್ರೆ, ಮ್ಯಾರಿಡ್ ಕಪಲ್ಸ್ ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಮಗು ಎಂಟರ್ ಆಗ್ತಿರುವಂಥದ್ದಿದೆ. ಕೆಲವೊಬ್ಬರು ಇಲ್ಲಿ ಬ್ಯೂಟಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಎಸ್. ಕೆಲವೊಬ್ಬರು ಆರ್ಟಿಸ್ಟ್ ಆಗಿರಬಹುದು, ಥಿಯೇಟರ್ ಮಾಡುವಂಥವ್ರು ಆಗಿರಬಹುದು, ಅಥವಾ ಯೂಟ್ಯೂಬರ್ಸ್ ಆಗಿರಬಹುದು, ಅಥವಾ ಇನ್ಫ್ಲೂಯೆನ್ಸರ್ಸ್ ಆಗಿರಬಹುದು. ಹೂಮೆವರ್, ನೀವು ಈ ಥರದ ಫೀಲ್ಡಲ್ಲಿದ್ದರೆ ಡೆಫಿನೆಟ್ಲಿ ನಿಮಗೆ ಫೇಮ್ ಆ್ಯಂಡ್ ನೇಮ್ ಸಿಗ್ತಾ ಇದೆ. ಬರುವಂಥ ದಿನಗಳಲ್ಲಿ ನಿಮಗೆ ಅದರಲ್ಲಿ ಹೆಸರು ಮಾಡುವಂಥದ್ದು ಅವಕಾಶ ಸಿಗ್ತಿದೆ. Number five, last but not the least, expected sun. So prosperity, abundance ಅಂತ ಹೇಳಬಹುದು.
ಅಗೇನ್ ಇಲ್ಲಿ ನ್ಯೂ ಪ್ರಾಜೆಕ್ಟ್ ನಿಮ್ಮ ಲೈಫಲ್ಲಿ ಬರ್ತಿದೆ. ಪ್ರಾಜೆಕ್ಟ್ ಅಂದ ತಕ್ಷಣ ಕೆಲಸ ಮಾಡೋರಿಗೆ ಇರೋ ಪ್ರಾಜೆಕ್ಟ್ ಅಂತ ಅಲ್ಲ. ನಿಮ್ಮ ಲೈಫಲ್ಲಿ ಮದುವೆನೂ ಒಂದು ಪ್ರಾಜೆಕ್ಟೇ, ಮಗುನೂ ಒಂದು ಪ್ರಾಜೆಕ್ಟೇ. ಅಂದರೆ ಮುಂದಿನ ದಿನಗಳಲ್ಲಿ ಆ್ಯಕ್ಷನ್ ತಗೊಳ್ಳುವಾಗ ಆ ವಿಷಯಗಳನ್ನು ಹೊಸದಾಗಿ ನೀವೇನೇನು ಅನುಭವಿಸ್ತೀರೋ that is new project ಅಂತ ಅರ್ಥ. ಮೇ ಬಿ ಇಲ್ಲಿ ವಿದ್ಯಾಭ್ಯಾಸ ಏನಾದರೂ ಕಟ್ ಮಾಡ್ಕೊಂಡಿದ್ರೆ ಅದನ್ನು ಕಂಟಿನ್ಯೂ ಮಾಡ್ತಿದ್ದೀರಾ. ಕೆಲವೊಬ್ಬರಿಗೆ ಇಲ್ಲಿ ಅಬ್ರಾಡ್ ಟ್ರಾವೆಲ್ ಇದೆ. And very beautiful lotus, see, and ನನ್ನ ಟೇಬಲಲ್ಲೂ lotus, see the synchronicities. <laughs> So ಮಾ ಲಕ್ಷ್ಮಿ ನಿಮಗೆ ಬ್ಲೆಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಏನಂತಾರೆ, ಗುಡ್ ಲಕ್ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡ್ತಿದೆ. ಅಗೇನ್ ಇದು ಗೋಲ್ಡ್ ಫಿಶ್. ನೀವೇನಾದರೂ ಸಿಂಗರ್ಸ್ ಆಗಿದ್ದರೆ, ಮ್ಯೂಸಿಷಿಯನ್ಸ್ ಆಗಿದ್ದರೆ ನಿಮಗೆ ಅದರಲ್ಲಿ ಚಾನ್ಸ್ ಸಿಗ್ತಿದೆ, ನೇಮ್ ಆ್ಯಂಡ್ ಫೇಮ್ ಸಿಗ್ತಿದೆ. ಮಾ ಲಕ್ಷ್ಮಿ ನಿಮಗೆ ಬ್ಲೆಸ್ ಮಾಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಎಸ್ ಆರ್ ನೋ ರೀಡಿಂಗ್ ಸಹ ಮಾಡ್ತೀನಿ ನಾನು. ಇದ್ರ ಮಧ್ಯೆ ನಿಮ್ಗೇನಾದರೂ ಕನ್ಫ್ಯೂಷನ್ ಅನಿಸಿದ್ರೆ, ಯಾವುದಾದ್ರೂ ಕ್ವಶನ್ ಬಗ್ಗೆ ನಿಮಗೆ ಎಸ್ ಆರ್ ನೋ ರೀಡಿಂಗ್ ಬೇಕಾಗಿದ್ದರೆ ನೋಡೋಣ ಏನಂತ ಬರತ್ತೆ ಏಂಜಲ್ಸ್ ಕಡೆಯಿಂದ. Yes or no reading. So first card and second card. Bottom of the deck, be assertive. So again ಅವ್ರ ಕೈಯಲ್ಲಿ ಒಂದು ವಾಂಡ್ ರೀತಿ ಇದೆ. ಅಗೇನ್ ಅದು ನೋಡೋದಕ್ಕೆ ಕೀ ಥರನೇ ಕಾಣುತ್ತೆ. ನೋಡೋಣ ಏನಿದೆ. ನಂಬರ್ ಒನ್ ಚೂಸ್ ಮಾಡಿದರೆ answer is no. May be ಇದಕ್ಕೆ ನೀವು ತುಂಬ ಅರ್ಜೆಂಟ್ ಮಾಡ್ತಾ ಇದ್ದೀರಾ. You have to wait because ಅಲ್ಲಿ ಅವರು ನೀಲ್ ಡೌನ್ ಆಗಿದ್ದಾರೆ. So you have to surrender. ಯೂನಿವರ್ಸಿಗೆ ನೀವು ಸರೆಂಡರ್ ಮಾಡಿಕೊಂಡ್ರೆ ಮಾತ್ರ ಈ ಒಂದು ಆನ್ಸರ್ಗೆ ಎಸ್ ಅನ್ನುವಂಥದ್ದಾಗತ್ತೆ. ನಂಬರ್ ಟು ಯಾರು ಚೂಸ್ ಮಾಡಿದ್ರಿ? The answer is yes. See, moon and sun. This is synchronicities. Thank you angels. Sun and moon, see, ಇದಕ್ಕೆ ಹೇಳೋದು ಟೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಏಂಜಲ್ಸ್ ಪ್ರೆಸೆನ್ಸ್ ಇರ್ತಾರೆ ಆ್ಯಂಡ್ ಯಾವಾಗಲೂ ನಂಗೆ ಸಪೋರ್ಟ್ ಮಾಡ್ತಾರೆ. Thank you so much angels. And ಇವತ್ತಿನ ರೀಡಿಂಗ್ ಇದಾಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸೇಮ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.